ಯೆನೆಪೋಯ ಮೆಡಿಕಲ್ ಕಾಲೇಜ್ ಉಚಿತ ಹೆರಿಗೆ, ಸಾಮಾನ್ಯ ಆಗಲಿ ನೀವು ಆಪರೇಷನ್ ಇದ್ದರೂ ಕೂಡ, ಸಿಸರಿಂಗ್ ಇದ್ದರೂ ಕೂಡ ಉಚಿತ. ನೋಡಿ, ನಮ್ಮ ಆಸ್ಪತ್ರೆಯಲ್ಲಿ ಹೆರಿಗೆ ಔಷಧಿ ಸೇರಿ ಸಂಪೂರ್ಣ ಉಚಿತ ಅಂತೇಳಿ ಹಾಕಿದ್ದಾರೆ. ಮತ್ತು ನೀವು ಡಿಸ್ಚಾರ್ಜ್ ಆಗಿ ಹೋಗುವಾಗ ನಿಮಗೆ ₹5000 ಮಗುವಿನ ಆರೈಕೆಗೋಸ್ಕರ ಕೊಡ್ತಾರೆ ಇವರೇ. ಇದು ದೇರಳಕಟ್ಟೆ, Mangalore ದೇರಳಕಟ್ಟೆ ಮೆಡಿಕಲ್ ಕಾಲೇಜ್. ನಾನು ಹಕೀಮ್ ಕೂರ್ನಡ್ಕ, ಪುತ್ತೂರು. ನೋಡಿ, ಇಲ್ಲಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, 08242204668. ನಾನು ಲಾಸ್ಟ್ 2 ವರ್ಷ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ. ಇದು 28 ಅಕ್ಟೋಬರ್ 2025 ಬೆಳಿಗ್ಗೆ ಹಾಕಿರುವಂಥ ವಿಡಿಯೋ. ಬಡವರಿಗೆ ಸಹಾಯ ಆಗಲಿ ಮೂಲ ಉದ್ದೇಶ ಆಗಿರುತ್ತದೆ. ಇಲ್ಲಿ ರೇಷನ್ ಕಾರ್ಡ್, BPL card ಅದು ಅವಶ್ಯಕತೆ ಇಲ್ಲ. ಆಧಾರ್ ಕಾರ್ಡ್ ಇದ್ದರೆ ಸಾಕು. ಕರ್ನಾಟಕ, ಕೇರಳ, ಆಂಧ್ರ, ತಮಿಳುನಾಡು ಯಾವುದೇ ಭಾಗದವರು ಬೇಕಾದರೆ ಬರಲಿ. ಇಲ್ಲಿ ಆ ಕರ್ನಾಟಕ, ಕೇರಳ ಆ ಭಾವನೆ ಇಲ್ಲ. ಯಾರಿಗೆ ಬೇಕಾದರೆ ಬರ್ಬೋದು ಉಚಿತವಾಗಿ. ಬಡವರಿಗೆ ಸಹಾಯ ಆಗಲಿ ಮೂಲ ಉದ್ದೇಶ ಆಗಿರ್ತದೆ. ಖಾಸಗಿ ಆಸ್ಪತ್ರೆಗೆ ಹೋದರೆ ನಿಮಗೆ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರೆ. ಆದ ಕಾರಣ ಬೇರೆ ಬೇರೆ ಮೆಡಿಕಲ್ ಕಾಲೇಜಲ್ಲಿ ಕೂಡ ಸಾಮಾನ್ಯ ನೀವು ಹೆರಿಗೆ ಹೋದರೆ ನಿಮಗೆ 30-35 ಸಾವಿರ ರೂಪಾಯಿ ಬಿಲ್ ಆಗ್ತದೆ. ಬಡವರಿಗೆ ಅನುಕೂಲ ಆಗಲಿ ಆ ಉದ್ದೇಶ ಇಟ್ಟುಕೊಂಡು ವಿಡಿಯೋ ಮಾಡಿದ್ದೇನೆ. ಇದನ್ನು ಆದಷ್ಟು ಶೇರ್ ಮಾಡಿ, ಎಲ್ಲ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಿ.